ಈ ನನ್ನ ಮಕ್ಕಳು ಕಾಯಿನೆಲ್ಲ ನೆಟ್ಟಗೆ ಕಿತ್ತು ದುಂಡಗಾಕಿ ಹೋಗ್ರ ಗೊನೆಗಳ್ನ ಅಂತ ಹೇಳಿದ್ರೆ ಅಲ್ಲೊಂದು ಇಲ್ಲೊಂದು ಗೊನೆ ಬಿಸಾಕಿ ಹೋಗ್ಬಿಟ್ರು ಕುಡುಕ್ ನನ್ನ ಮಕ್ಕಳು. ಕುಡಿಯೋ ಚಟ್ಟು ಕೂಲಿಗೆ ಬರ್ತಾರೆ, ನೆಟ್ಟಗೆ ಬದುಕು ಮಾಡಲ್ಲ, ಹಂಗಂಗೆ ಅಲ್ಲೊಂದು ಇಲ್ಲೊಂದು ಬಿಸಾಕಿ ಹೋಗ್ಬಿಡ್ತಾರೆ. ನಾನೇ ಮಾಡಬೇಕಿದನ್ನು. ಮತ್ತೇನಾರ ಅವ್ರನ್ನ ಕರೆಸಿದ್ರೆ ಕುಡಿಯೋಕೆ ದುಡ್ಡು ಇಸ್ಕೊಂಡು ಅರ್ಧ ಬರ್ಧ ಕೆಲಸ ಮಾಡಿ ಹೊಂಟ್ಬಿಡ್ತಾರೆ, ಪೂರ್ತಿ ಬದುಕೇ ಮಾಡಲ್ಲ ಅಂತ ನನ್ನ ಮಕ್ಕಳು ಕರೆಯೋದು ಒಂದೇ, ಬಿಡೋದು ಒಂದೇ. ನಮ್ಮ ಬದುಕು ನಾವೇ ಮಾಡ್ಕೋಬೇಕತ್ತಾಗಿ. ಎಲ್ಲ ದುಂಡುಗೆ ಹಾಕ್ಬಿಡೋಣತ್ತಾಗಿ. ಟ್ಯಾಕ್ಟ್ರಿ ಬರ್ತೀನಿ ಅಂತ ಹೇಳಿತ್ತು, ಇನ್ನು ಯಾಕೆ ಬಂದೇ ಇಲ್ಲ. ಗಡಗಡ ಏರ್ಕೊಂಡು ಹೋದ್ರತ್ತಾಗೆ ಕೆಲಸನಾರ ಮುಗಿತತೆ, ಮಳೆ ಬೇರೆ ಬರಂಗೈತತ್ತಾಗೆ.
ಓ ಅಜ್ಜ, ಬುತ್ತಿ ತಗೊಂಬಂದಿನಿ, ಫಸ್ಟ್ ಉಣ್ ಬಾ, ಆಮೇಲೆ ಮಾಡ್ಕೇಳವಂತ ಬದುಕ. ಕೂಲರೆಲ್ಲ ಹೋದ್ರೇನು?
ಏ ಈರೇ ಕೂಲೇರ ಭಾರಿ ಬದುಕು ಮಾಡಿ ಹೋಗ್ಬಿಟ್ಟಾರೆ. ಅಯ್ಯೋ ಅಯ್ಯೋ ಅಂತ ಕೂಲೇರ್ ಕರ್ಕೊಂಬಂದಿದ್ದು ನೋಡು, ಅಲ್ಲೊಂದು ಇಲ್ಲೊಂದು ಬಿಟ್ಟು ಅರ್ಧ ಬರ್ಧ ಮಾಡಿಬಿಟ್ಟು ಹೋಗಿದ್ದಾರೆ ಕುಡುಕ್ ನನ್ನ ಮಕ್ಕಳು.
ಅಜ್ಜ ಏನಜ್ಜ ಇದು, ಮ್ಯಾಲೆಲ್ಲ ಕಾಯಿ ಹಂಗೆ ಇದಾವೆ, ಗೊನೆಗಳು ನೆಟ್ಟು ಗೊನೆಗಳನ್ನ ಕಿತ್ತಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದಾರೆ.
ಅದೇ ಹೇಳಲಿಲ್ಲನೇ ಈಗ ಕುಡುಕ್ ನನ್ನ ಮಕ್ಕಳು ಅಂತಂದು. ಕುಡಿಯೋ ಆಸೆಗೋಸ್ಕರ ಬಂದಿದ್ರು, ಗಡಗಡ ಅಲ್ಲೊಂದು ಇಲ್ಲೊಂದು ಕಿತ್ತು ದುಂಡಿಗೆ ಹಾಕಿದ್ರು, ದುಡ್ಡು ಇಸ್ಕೊಂಡು ಕುಡಿಯೋ ಚಟಕ್ಕೆ ಹೋದ್ರು. ಇನ್ನೇನು ಬದುಕು ಮಾಡ್ತಾರೆ ಅಂತರ್ ಕರ್ಕೊಂಬಂದ್ರಿ. ನಾವೇ ಮಾಡಬೇಕು. ನಡಿ ನಡಿ, ಗಡ ಒತ್ತಕತ್ ಮಳೆ ಬರಂಗೈತೆ, ಗಡಗಡ ದುಂಡಿಗೆ ಹಾಕಿ ಹೋಗೋಣತ್ತ ಮನೆಗೆ.
ಸರಿ ಉಣ್ ಬಾರಜ್ಜ ಫಸ್ಟು, ಆಮೇಲೆ ದುಂಡುಗಕ್ಕನಂತೆ ಗಡಗಡ.
ತತ್ತಾರಮ್ಮಿ ಗಡಗಡ ಒತ್ತಕತೆ, ಮಳೆ ಬರಂಗೈತೆ, ಗಡಗಡ ತಂಬ ನಿನ್ ಊಟನ.
ಅಯ್ಯಯ್ಯಯ್ಯಯ್ಯ, ಅದೇ ಕಂಗ್ ಸಿಟ್ ಮಾಡಿ ಏನೋ ಹೊಟ್ಟೆಸ್ಕೊಂಡಿರ್ತೀಯ ಅಂತ ಬುತ್ತಿ ಹೊತ್ಕೊಂಬಂದ್ರೆ ಎಲ್ಲದೆಲ್ಲ ಸಿಟ್ ಮಾಡ್ತೀನಿ, ನೀನು ಉಪವಾಸ ಬಿಡ್ಬೇಕಾಗಿತ್ತು.
ಏ ನಾ ಓದ್ತಕತ್ ಗಡಗಡ ತಂಬರಿ ಅಂದ್ರೆ ಪುರಾಣ ಓದ್ಕೊಂಡ್ ಕುತ್ಕೊಂತಾಳೆ ಈಕಿ.
ಉಣ್ಣ ಜಗಡಗಳ, ಮತ್ತೆ ಮಳೆ ಮಾಡಂಗೈತೆ, ಯಾಕ ಗಾಳಿ ಬೀಸ್ತತಿ, ಗಡಗಡ ಉಣ್ಣು.
ಈ ನನ್ನ ಮಕ್ಕಳನ್ನ ಬೆಳಗಿನ ಜಾವಕ್ಕೆ ಕರ್ಕೊಂಬಂದು ಗಡಗಡ ಬದುಕು ಮಾಡ್ತಾರೆ ಇವತ್ತಂತ ಕರ್ಕೊಂಬಂದ್ರೆ ಅರ್ಧ ಬರ್ಧ ಬದುಕು ಮಾಡಿ ಹೊಂಟೋಗ್ಬಿಟ್ರಲ್ಲ. ಈ ಟ್ಯಾಕ್ಟ್ರಿ ಬೇರೆ ಬರ್ತತಿ, ನಾನು ಹೆಂಗೆ ಏರ್ಸ್ಲಿ, ಕೂಲಿಯರ್ ಬೇರೆ ಇಲ್ಲ. ಅಯ್ಯೋ ಇಂಥವ್ರು ಕರ್ಕೊಂಬಂದ್ಬಿಟ್ರೆ ಇದೇ ಹಣೆ ಬರಾನೆ.
ನೀ ಸ್ವಲ್ಪ ನೋಡಿ ಮಾಡಿ ಕೇಳಿ ಕರ್ಕೊಂಬರಕ್ ಬರ್ಲಿಲ್ಲ. ಬರ್ತೀವಜ್ಜ ಅಂದ್ಬಿಟ್ರೆ ಕರ್ಕೊಂಬಂದ್ಬಿಟ್ಟೆ ನಾವನ್ನ ಕುಡಿಯರ್ನೆಲ್ಲ.
ನಿನ್ಗೆ ಹೆಂಗೆ ಗೊತ್ತೈತೆ, ಮನೆ ಕುತ್ಕೊಂಡು ಅಡುಗೆ ಮಾಡೋಳಿಗೆ ಕೂಲಿಯರ್ ಸಿಗೋದು ಕಷ್ಟ ಆಗೈತೆ, ಯಾರೋ ಬಂದು ಅಥವಾ ಬದುಕು ಮಾಡ್ರೆ ಸಾಕಾಗಿರ್ತತೆ ಹೇಳ್ಬಿಟ್ಲಿಕ್ಕಿ ದೊಡ್ಡದಾಗಿ.
ಅಯ್ಯೋ ಅಜ್ಜ, ಮಳೆ ಬಂತ್ ಕಣಜ್ಜ, ನಡಿ ಅಜ್ಜ ಹೋಗೋಣ ಮನೆಗೆ. ನಾಳೆ ಗೀಳೆ ಏರ್ಸಿದ್ರ ಅಕ್ಕತತೆಗೆ ಸಿಡ್ಲು ಬೇರೆ ದೊಡ್ಡ ದೊಡ್ಡ ಸಿಡಿತೈತೆ, ನನಗೆ ಭಯ ಆಕತ್ತೆ, ಬಾರಜ್ಜ ಹೋಗೋಣ ಮನೆಗೆ.
ಇನ್ನೇನು ಮಾಡೋಕ್ಕಾಕತ್ತೆ, ಯಾವಾಗಲೂ ಇದೇ ಹಣೆ ಬರಾನೆ, ಅರ್ಧ ಅರ್ಧ ಕೆಲಸ ಆಗದೆ. ನಡಿ ನಡಿಯತ್ತಾಗಿ ಹೋಗೋಣತ್ತಾಗಿ.
ಅಜ್ಜ ಸಿಡ್ಲು ನೋಡಜ್ಜ ಹೆಂಗ್ ಬಡಿತತಿ ಅಪ್ಪ, ನಡಿಯಜ್ಜ ಗಡಗಡ ಹೋಗೋಣ, ನನಗೆ ಭಯ ಆಕತ್ ಕಣಜ್ಜ ಸಿಡ್ಲು ಅಂದ್ರೆ.
ಅಯ್ಯಯ್ಯಯ್ಯ ಏನಂಗೆ ಭಯ ಪಡ್ತೀಯ, ನಡಿಯೇ ನಡಿಯೇ, ಸಿಡ್ಲಂಗೆ ಅಂತರಕ್ಕೆ ಬಂದು ನಮಗೆ ಹೊಡಿತತೀನಿ, ನಡಿಯೇ.
ಏ, ನಿನ್ಗೆ ಹೆಂಗೆ ಗೊತ್ತಾಕತಿ? ಇಂಥ ಮಾತಾಡಿದ್ರೆ ಹೇಳು.
ಅಯ್ಯಯ್ಯ, ಏನು ಮಳೆನಪ್ಪ ಇದು, ಎಲ್ಲ ನೆಂದು ಹೋಗ್ಬಿಟ್ವಿ ಮಳೆ ಬರೋಷ್ಟೊತ್ತಿಗೆ. ಇನ್ನೊಂದು ದಿನ ತಡ್ಕೊಂಡಿದ್ರೆ ಏನಾಕತ್ತೇನಾತ, ಕಾಯೆಲ್ಲ ಇವತ್ತಿಗೆ ಏರ್ಸ್ಬಿಡ್ತಿದ್ದೆ, ಕೆಲಸನಾರ ಮುಗಿದೋಕುತ್ತು. ಈ ಮಳೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿಟ್ಬಿಡ್ತು.
ಏ, ನಾಳೆ ಮಾಡ್ಕೊಂತ ಬಿಡಜ್ಜ, ಅದೇ ಕಂಗಯ್ಯ. ಮಳೆ ಬಂದ್ರೆ ಏನು ಮಾಡಕ್ಕಾಕತ್ತಿ? ಮಳೆ ಏನು ಹೇಳಿ ಕೇಳಿ ಬರ್ತತ?
ಸರಿ ಸರಿ, ಮಾತಾಡುವಂತೆ ಗಡ ಹೋಗಿ ಚಾ ತಂಬ ಹೋಗು. ಶೀತಕ್ಕಿಲ್ಲಿ ನಡಕ್ತಾ ಇದ್ದೀನಿ ನಾನು. ಅಯ್ಯಪ್ಪ, ಸಾಕಾಗೋತು ಮಳೆಗೆ ನೆಂದ್ಕೊಂಡು ದಗ ದಗ ನಡುಗತ್ಬಿಟ್ಟತ್ತಗೆ.
ತಗೊಳಜ್ಜ, ಬಿಸಿ ಬಿಸಿ ಚಾ, ಗಡ ಗಡ ಕುಡಿ, ಆರೋಕತ್ತಿ.
ತತ್ತರಮ್ಮಿ ಗಡಗಡ. ಬಿಸಿ ಬಿಸಿ ಚಹಾ ಕುಡಿದು ದೇಹ ಈಗ ಬಿಸಿ ಹತ್ ನೋಡ್ಲ, ಆಗ್ಲಿಂದ ಫುಲ್ಲು ನಡ್ಗ ಕಚ್ಬಿಟ್ಟಿದ್ದೆ ನಾನು.
ಅಜ್ಜ, ಇವತ್ತು ರಾತ್ರಿ ಏನು ಅಡುಗೆ ಮಾಡಲಿ ಮತ್ತೆ? ಮಳೆ ಬೇರೆ ಬಂದತೆ, ಮತ್ತೆ ನೋಡು ಏನು ಅಡುಗೆ ಮಾಡಲಿ?
ಏ ಮಾರಾಯ್ತಿ, ಈ ಚಳಿಗೆ ಕೋಳಿ ಸಾರಿದ್ರೇನೇ ಚಂದ, ಬಿಸಿ ಬಿಸಿ ಗುಳುಂ ಗುಳುಂ ಮುದ್ದೆ ನುಂಗಕ್ಕ. ಹೋಗಿ 1 ಕೆಜಿ ಕೋಳಿ ತಗೊಂಬರ್ತೀನಿ, ಕಟ್ ಮಾಡಿಸ್ಕೊಂಡು ಬರ್ತೀನಿ, ಗಡ ಗಡ ಮಸಾಲೆ ಎಲ್ಲ ಹರ್ಕೊಂಡು ಸಾರಿಗೆ ರೆಡಿ ಮಾಡ್ಕ.
ಹ್ಞೂ ಸರಿ ಅಜ್ಜ, ಈಗಲೇ ಮಾಡ್ತೀನಿ. ಬೇಗ ಬೇಗ ತಗೊಂಬಂದ್ಬಿಡು, ಒಳಗಡೆ ಕತ್ಲಾಗ್ಬಿಡ್ತತಿ. ಛತ್ರಿ ಇಟ್ಕೊಂಡು ಹೋಗು, ಮತ್ತೆ ನೆನ್ಕೊಂಬಂದೀಯ.
ಹ್ಞೂ ಸರಿ ಸರಿ, ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊ ಹೋಗು. ಈ ಮಳೆಗೆ ಕೋಳಿ ಅಂಗಡಿನೂ ಬಾಗಿಲು ತೆಗ್ದನೋ ಕದ ಹಾಕಿದನೋ ಗೊತ್ತಿಲ್ಲ, ಹೋಗಿ ನೋಡೋಣ.
ಹಾ ಹಾ ಹಾ, ಅಜ್ಜ ಇವತ್ತು ಕೋಳಿ ತರ್ತೀನಿ ಅಂತ ಹೋದ, ಕೋಳಿ ಸಾರು. ಆಹಾ, ಚೆನ್ನಾಗಿ ಮುದ್ದೆ ಉಂಡು ಪೀಸೆಲ್ಲ ತಿಂದು ಗಾಡ ತಂಗಿದ್ದೆ ಹೊಡೇನ ಇವತ್ತು. ಅಯ್ಯ ಶಿವನೇ, ಇಂಥ ಸಮಯದಾಗೆ ಗ್ಯಾಸ್ ಖಾಲಿ ಆಗ್ಬೇಕಾ? ಹಾಂ, ಗಡ ಗಡ ಕೋಳಿ ಸಾರು ಮಾಡಿ ಉಂಡು ಮಕನನ ಅಂತಂದರೆ ಗ್ಯಾಸೇ ಖಾಲಿ ಆಗೋತ್ತಲ್ಲಪ್ಪ. ಈ ಈ ಕಟ್ಟಿಗೆಗಳು ನೋಡ್ತೀಯಾ, ಉರಿ ಹಂಗೆ ಇಲ್ಲ, ಮಳೆಗೆಲ್ಲ ನೆಂದ್ಬಿಟ್ಟು ಹೊಗೆ ಆಡಕತ್ತಿದ್ದಾವೆ. ಈ ಸಾರು ಯಾವಾಗಾಗನ, ಮುದ್ದೆ ಯಾವಾಗಾಗನ, ನಾನು ಯಾವಾಗ ಉಂಬನ? ಅಯ್ಯೋ ಶಿವನೇ.
ಆಯ್ತೇನೆ ಮಾರಾಯ್ತಿ, ಇನ್ನು ಏನು ಮಾಡ್ತಾ ಇದೀಯಾ?
ಅದಕ್ಕೆ ಹೆಂಗೆ ಕಿರ್ಚ್ಕೊಂತಿದೀಯ ಜಾ? ಏನು ಮಾಡಲಿ, ಅಡುಗೆ ಮಾಡ್ತಾಯಿದ್ದೀನಿ ಇಲ್ಲಿ, ಇನ್ನು ಆಗ್ಬೇಕಲ್ಲ, ಇರು. ಇಲ್ಲಿ ಒಲೆ ಮುಂದೆ ಬಂದು ಅಡುಗೆ ಮಾಡಿದ್ರೆ ಗೊತ್ತಾಕತಿ. ಇಲ್ಲಿ ನೋಡಿದ್ರೆ ಕಟ್ಟಿಗೆ ಉರಿಯಂಗಿಲ್ಲ. ನಾನು ನೋಡಿದ್ರೆ ಈ ಹೊಗೆಗೆ ಅಡುಗೆ ಮಾಡ್ತಾಯಿದ್ದೀನಿ, ಆ ಕಡೆ ಒಲೆ ಮೇಲೆ ಮುದ್ದೆಗಿಟ್ಟು ಈ ಕಡೆ ಸಾರಿಗಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೀನಿ. ಈ ವಜ್ಜ ಕಿರುಚ್ತವನಿ ಆತ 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 ಅಂತಂದು.
ಯಾಕೆ ಮಾರಾಯ್ತಿ ಇಲ್ಲಿ ಅಡುಗೆ ಮಾಡ್ತಾ ಇದೀಯಾ? ಗ್ಯಾಸ್ ಮೇಲೆ ಮಾಡತ್ತಾನೆ.
ಓ ಅಜೋ, ಗ್ಯಾಸು ಖಾಲಿ ಆಗೋಗೈತೆ, ಅದಕ್ಕೆ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ.
ಇನ್ನೇನು ಗ್ಯಾಸ್ ತುಂಬಿಸೋದು ಇನ್ನು ಅವತ್ತರನೆಯ. ಈಗೆಲ್ಲ ಕುಕತೇಳು. ಅಂಗಡಿಯವನು ಮಳೆ ಬೇರೆ ಬರ್ತೈತಾ, ಬಾಗ್ಲಾಕೊಂಡು ಹೋಗಿರ್ತಾನೆ. ಇನ್ನೇನು ಬೆಳಗ್ಗೆನೆಯ.
ಆ ಸೌದೆಗಳೆಲ್ಲ ನೆಂದೋಗಿದ್ವಲ್ಲೇ, ಅವನ್ನೇ ತಂದಿಟ್ಟೀಯ. ಸಾರೆಲ್ಲ ಒಗೆನಾತ ಹಾಕೋಕತ್ತಷ್ಟೇಯ. ನೆಟ್ಟು ಉರುಬು. ಮತ್ತೆ ತಂದಿರೋ ಕೋಳಿ ಸಾರೆಲ್ಲ ಕೆಡ್ಸಿಟ್ಟೀಯ ನೀನು ಒಗೆನಾತ ಮಾಡಿ. ಸರಿಯಾಗಿ ಉರುಬಿ ಗಡಗಡ ಮಾಡಿ ತಂಬ, ಹೊಟ್ಟೆ ಹಸಿತೈತೆ.
ನಿನಗೆ ಮಾತಾಡೋಕೆ ಒಂದೇ ಬರೋದು. ಇಲ್ಲಿ ಮಾಡಿದ್ರೆ ಗೊತ್ತಾಕತಿ. ಉರುಬಾ ಇಲ್ಲಿ, ಗೊತ್ತಾಕತಿ. ಹೊಗೆ ಹೆಂಗೆ ಸುತ್ಕೊಂತತಿ, ಕಣ್ಣೆಲ್ಲ ಅವಾಗಿಂದ ಉರಿತಾ ಇರೋದು ನನಗೆ. ನಿನಗೆ ಹೆಂಗೆ ಗೊತ್ತಾಕತಿ ಹೇಳಿ ನಿನಗೆ? ಹೋಗಿ ಕುತ್ಕೋ ಹೋಗತ್ತಾಗಿ, ಏನು ತಲೆ ತಿಂತಿ ಆಗವರೆಗೂ.
ಸರಿ ಸರಿ, ಗಡಗಡ ಮಾಡು. ನಾನು ಸ್ವಲ್ಪ ತುಳ್ಕೊಂಡಿರ್ತೀನಿ, ಆದ್ಮೇಲೆ ಗಡಗಡ ಎದ್ದಳ್ಸು.
ಹ್ಞೂ, ಹೋಗು ಹೋಗು, ಮನಿಕೆ ಹೋಗು ಮುದ್ದೆಗವರೆಗೂ. ನಾನಿಲ್ಲಿ ಅಡುಗೆ ಮಾಡೋಕೆ ಪೇಚ್ ಆಡಿದ್ರೆ ಇನ್ನು ಇಲ್ಲಿದ್ದೆಲ್ಲ ತಲೆ ತಿಂತಾನೆ ಮುದ್ಕಪ್ಪ. ಮಾಡಂಗಿಲ್ಲ ಬಡಂಗಿಲ್ಲ. ಈ ಹಾಳಾದ ಕಟ್ಟಿಗೆ ಗಡಗಡ ಉರಿಯಂಗಿಲ್ಲ. ಸಾರಿನ ಕುದಿನೇ ಹತ್ತಿಲ್ಲ. ಎಷ್ಟೊತ್ತಕತ್ತೆ ಏನೇನ. ಮುದ್ದೆ ಕೋಲಿಟ್ಟಿದ್ನಲ್ಲ ಇಲ್ಲಿ, ಎತ್ತ ಹೋತು? ಕಾಣಂಗೆ ಇಲ್ಲ. ಈ ಮನೆಗಂತೂ ಇಟ್ಟಿದ್ದ ವಸ್ತುಗಳೇ ಕಾಣಲ್ಲ. ಎಲ್ಲಂದ್ರಲ್ಲಿ ಇಟ್ಬಿಡ್ತೀನಿ, ಕಣ್ಣಿಗೆ ಕಾಣಿಸಲ್ಲ. ಹಾಂ, ಸಾರೇನ ಆತು. ಇದನ್ನ ಸೈಡಿಗೆ ಇಟ್ಬಿಟ್ಟು ಗಡಗಡ ಮುದ್ದೆ ಕೂರಿಸಿ ಅಜ್ಜ ಗುಂಬಕ್ಕಿಕ್ಕನ. ಅಜೋ ಅಜೋ, ಗಡಗಡ ಬಾರಜ, ತಟ್ಟೆಗೆ ಮುದ್ದೆ ಇಟ್ಟತೆ. ಎಷ್ಟೊತ್ತು ಮಾಡ್ತೀಯ? ತಣ್ಣಗಾವಕತ್ ಮುದ್ದೆಲ್ಲ, ಗಡಗಡ ಬಾ.
ಆಯ್ತೇನೆ ಮಾರೈತಿ ನಿನ್ನ ಅಡಿಗೆ?
ಓ ಜೋ, ಅಲ್ಲಿ ನೋಡಿದ್ರೆ ಸೌದೆಲ್ಲ ನೆಂದು ಒಲೆನೇ ಉರಿಲ್ದಂಗೆ ಕಷ್ಟಪಟ್ಟಿದ್ದೀನಿ ನಾನು ಇಷ್ಟೊತ್ತನ. ನೀನು ಸೊಕ್ಕು ಮಾಡ್ತೀಯಲ್ಲ ಮಾಡಿಟ್ಟು ತಿನ್ನೋಕ್ಕೆ. ತಿನ್ನು, ಅಲ್ಲಿ ಮಾಡಿದ್ರೆ ಗೊತ್ತಾಕತಿ. ನಾನು ಇಷ್ಟೊತ್ತನ ಸಾಕಾಗಿ ಕಣ್ಣೆಲ್ಲ ಉರಿಸ್ಕೊಂಡು ಅಡುಗೆ ಮಾಡಿಟ್ಟಿದ್ದೀನಿ. ಉಣ್ಣು ಉಣ್ಣು, ಉಂಡ್ಬಿಟ್ಟು ಹೆಂಗೈತೆ ಹೇಳು ಸಾರು.
ಹ್ಞೂ ಆ ಹ್ಞೂ ಆಹಾ ಹಾ ಹಾ, ಕೋಳಿ ಸಾರು ಬಹು ಪಸಂದಾಗಿತ್ತು ಕಣೇ. ಮುದ್ದೆ ಮುರ್ಕೊಂಡಂಗೆ ಸಾರು ಹಚ್ಕೊಂಡು ನುಂಗ್ತಾಯಿದ್ರೆ ನಾಲ್ಗೆ ಹಂಗೆ ಒಂದೇ ರುಚಿ. ಹ್ಞೂ ಹ್ಞೂ ಪೀಸ್ ಚೆನ್ನಾಗಿ ಬೆಂದವೆ. ಹ್ಞೂ ಹ್ಞೂ ಚೆನ್ನಾಗಿ ಚೆನ್ನಾಗಿ ಮಾಡಿದೀಯ ಕವ.
ಪೀಸ್ ಚೆನ್ನಾಗಿ ಬೆಂದವು ಕಣಜ. ಮೆತ್ತಗೆ ಬೇಯಿಸಿದ ಅಲ್ಲಿಗೂ ಒಲೆ ಬೇರೆ ಉರಿತಿರ್ಲಿಲ್ವಾ, ಬೇಯ್ತತೆ ಹೆಂಗು ಅಂತಂದು ಭಾಳ ಉರಿ ಹಾಕ್ಬಿಟ್ನ, ಚೆನ್ನಾಗಿ ಬೆಂದ್ಕೊಂಬಿಟ್ಟವು.
ಭಾರಿ ಚೆನ್ನಾಗಿ ಬಂದವೆ ಸಾರಂತೂ, ತುಪ್ಪ ತುಪ್ಪ ಆಗಿತ್ತು ನೋಡಜ್ಜ. ಕೋಳಿ ಚೆನ್ನಾಗಿತ್ತಜ್ಜ ಅದು, ನೆಣದ ಕೋಳಿ ಅದು, ಅದಕ್ಕೆ ಸಾರು ಚೆನ್ನಾಗಾಗಿರೋದು. ಇಲ್ಲಾಂದ್ರೆ ಎಲ್ಲಿ ಚೆನ್ನಾಗಾಕತ್ತು. ಹೋಸಲಿ ತಂದಿದ್ದೆಲ್ಲ ಅದೆಂಥದ್ದು ಕೋಳಿ, ಅದಂತೂ ಒಂಚೂರು ನೆನೆ ಇರಲಿಲ್ಲ, ಅದಕ್ಕೆ ಸಾರೇ ಚೆನ್ನಾಗಾಗಿರಲಿಲ್ಲ. ಈಗ ನೋಡು, ಕೋಳಿ ನೆನೆ ಚೆನ್ನಾಗಿತ್ತಾ, ಸಾರು ಎಂತ ಚೆನ್ನಾಗಾಗೈತಿ.
ಹ್ಞೂ ಕಣಮ್ಮೆ, ಸಾರು ಚೆನ್ನಾಗಿ ಮಾಡಿದೀಯ, ಚೆನ್ನಾಗೈತೆ. ಅದು ಸ್ವಲ್ಪ ಖಾರ ಮುಂದಿಟ್ಟಿದ್ಯವ, ನಾಲ್ಗೆಲ್ಲ ಉರಿತೈತೆ.
ಅದು ಸಾರು ಖಾರಿದ್ರೇ ಚಂದ ಮುದ್ದೆ ನುಂಗಕ್ಕೆ. ಅದೇನು ಸಪ್ಪೆ ಸಪ್ಪೆ ಸಾರು, ಅದು ಹೆಂಗೆ ತಿನ್ನಕತ್ತಿ? ಕೋಳಿ ಸಾರು ಖಾರವಾಗಿದ್ರೇ ಚಂದ ಆಗೋದು ಉಣ್ಣಕ್ಕೂ ತಿನ್ನಕ್ಕೂ. ನಿಂಗೆ ಗೊತ್ತೈತಿ, ಸಾರು ಖಾರಿದ್ರೆ ಒಂದು 4 ದಿನ ಕುದಿಸ್ಕೊಂಡು ಕುದಿಸ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ನೀನು ಒಂದೇ ದಿನಕ್ಕೆ ಖಾಲಿ ಮಾಡಿಡ್ತೀಯ. ಅದಕ್ಕೆ ಖಾರ ಮಾಡಿದ್ದೀನಿ, 4 ದಿವಸ ಕುಚ್ಚಿ ಕುಚ್ಚಿ ಅದಕ್ಕೆ ಮುದ್ದೆ ಮಾಡ್ಕೊಂಡು ಉಣ್ಣೋಣ ಅಂತ.
ಚಲೋ ಆಯ್ತು ಬಿಡು. 4 ದಿವಸ ಅದನ್ನೇ ಕುದಿಸಿ ಕುದಿಸಿ ಬಿಸಿ ಬಿಸಿ ಮುದ್ದೆ ಮಾಡಿಡು. ಅದ್ರ ಜೊತೆಗೆ ನಾಲ್ಕು ಮೊಟ್ಟೆ ಗಿಟ್ಟೆ ಹುರಿದ್ರೆ ಇನ್ನೂ ಚೆನ್ನಾಗಿರ್ತತಿ. ಕುದಿಸಿ ಚೆನ್ನಾಗಿ ಬಿಸಿ ಮಾಡಿಡು ಉಣ್ಣೋಣಂತ, ಅದನ್ನೇ ಚೆನ್ನಾಗಿರ್ತತಿ. ಮಳೆಗೂ ಚಳಿಗೂ ಕೋಳಿ ಸಾರು ದಿನ ಉಣ್ಣು ಅಂದರೆ ಉಣ್ಬೋದು.
ಹ್ಞೂ ಕಣಜ್ಜ, ಹಂಗೆ ಮಾಡ್ತೀನಿ.
ಆ ಪಕ್ಕದ ಮನೆ ಹುಡುಗ ಮಂಜಿಗೂ ಒಂದು ಸ್ವಲ್ಪ ಒಂದನಿ ಸಾರು ಕೊಡೋನಾಗಿತ್ತು. ಅದು ಪಾಪ ಕೋಳಿ ತರಕ್ಕೆ ಹೋಗಕಾರ ಪಾಪ ಸಹಾಯ ಮಾಡ್ದ. ಪಾಪ ಹುಡುಗ ಬಂದು ಕೋಳಿ ಕಟ್ ಮಾಡೋದು ಕಷ್ಟ ಆಗಿತ್ತಲ್ಲಿ. ಅಂಗಡಿಯನ್ನು ಕದಾಕೊಂಡು ಹೋಗ್ಬಿಟ್ಟಿದ್ದ. ಅವನ್ನ ಹೋಗಿ ಓಡೋಗಿ ಮಳೆಗೆ ಹೋಗಿ ಕರ್ಕೊಂಬಂದು ಪಾಪ ಸಹಾಯ ಮಾಡ್ತ ಹುಡುಗ. ಆ ಹುಡುಗಗೂ ಒಂದನಿ ಸಾರು ಕೊಡೋಣ, ನಾಲ್ಕು ಪೀಸ್ ಹಾಕಿ ಒಂದು ಲೋಟದಾಗೆ ಸಾರು ಒಯ್ದು ಕೊಡೋನಿತ್ತು.
ಅಜ್ಜ, ಈಗಾಗಲೇ ಲೇಟ್ ಆಗಿಬಿಟ್ಟತಿ. ಬೆಳಗ್ಗೆಯ ಇಡ್ಲಿ ಮಾಡ್ತೀನಿ ಸಾರಿಗೆ, ಅವಾಗ ಕರೆದು ಕೊಡ್ತೀನಿ ಬಿಡು. ಇಲ್ಲೇಯ ತಿಂದೋಕನೆ ಇಡ್ಲಿ ಕೋಳಿ ಸಾರು ಕರಿತೀನಿ ಬೆಳಗ್ಗೆ. ಈಗ ಉಣ್ಣು, ತುಂಬ ಹೊತ್ತಾಗೈತಿ. ಈಗೆಲ್ಲಿ ಕತ್ಲಾಗೆ ಮನೆ ಬಾಗಿಲು ಬಡಿಯಕ್ಕೆ ಹೋಗ್ಲಿ ಅವ್ರದ, ಬೆಳಗ್ಗೆ ಕೊಟ್ರಾಕತಿ.
ಹಂಗೆ ಮಾಡು ಒತ್ತರನೇ ಪಾಪ ಕರೆದು ಅದೇನು ಇಡ್ಲಿ ಮಾಡ್ತೀನಿ ಅಂತೆಲ್ಲ, ಕೋಳಿ ಸಾರು ಇಡ್ಲಿ ಹಾಕ್ಕೊಡು, ತಿಂದೋಕನ್ ಪಾಪ.
ಆಹಾಹಾ, ಕೋಳಿ ಸಾರು ವಾಸನೆ ಗಮ್ ಅಂತ ಮೂಗಿ ಬರ್ತಿದೆ. ರಂಗಮ್ಮಜ್ಜಿ ಕೋಳಿ ಸಾರು ಮಾಡಿದಾಳೆ ನೋಡು. ಕೋಳಿ ಸಾರು ಕೊಡೋದಕತಿ ಅಂತ ಹೇಳಿ ಮಾತಾಡ್ಸೇ ಇಲ್ಲ ಇವತ್ತು. ರಂಗಮ್ಮಜ್ಜಿ, ರಂಗಮ್ಮಜ್ಜಿ.
ತಗೊಳಪ್ಪ, ಬಂದ್ಲು ನೋಡು. ನಿನ್ ಸೊಸಿ.
ಬರಲಿ ಬಿಡ, ಬಂದರೂ ಬರ್ತಾಳೆ. ಆಕಿಗೆ ಒಂದು ಈಟು ಮುದ್ದೆ ಇಟ್ಟು ನಾಲ್ಕು ಪೀಸ್ ಹಾಕು, ತಿಂದು ಹೋಗ್ಕಾಳೆ.
ಅಕ್ಕೆ ತಿಂದ್ರು ಮಾತಾಡ್ತಾಳೆ, ತಿಂದೇ ಇದ್ರು ಮಾತಾಡ್ತಾಳೆ ಅಕ್ಕಿ. ಅದಕ್ಕೆ ಅಕ್ಕಿಗೆ ಕರಿಯಂಗಾಗಲ್ಲ ಮಾಡಂಗಾಗಲ್ಲ ನೋಡು ನನಗೆ.
ಏನ್ ರಂಗಮ್ಮಜ್ಜಿ, ಕೋಳಿ ಸಾರು ಮಾಡಿದೀಯಾ? ವಾಸನೆ ಗಮ್ ಅಂತ ಬರ್ತಾ ಇದೆ ಹೊಟ್ಟಿಗೆ. ಏನವಾ ಕೋಳಿ ಸಾರು ಕೊಡದಕತಿ ಅಂತ ಹೇಳಿ ಏನು ಇವತ್ತು ಸಾಯಂಕಾಲದಿಂದ ಏನು ಮಾತಾಡ್ಸಿಲ್ಲಲ್ಲ?
ಏಯ್, ಮಧ್ಯಾಹ್ನದಿಂದನೇ ಮಳೆ ಹೋಯ್ತೈತೆ, ಎಲ್ಲೋಗಿದ್ದೀನಿ ಇವತ್ತು ಹೊರಗೆ? ಹೊಲದಿಂದ ಬಂದಳೆಯ ಮನೆ ಕೆಲಸ ಮಾಡ್ಕೊಂಡು ಅಜ್ಜ ಮಳೆ ಬಂತಲ್ಲ, ಅತೆಗೆ ಕೋಳಿ ತಂದು ಅತೆಗೆ ಸಾರು ಮಾಡ್ಕೊಂಡು ಉಣ್ಣನ, ಚಳಿ ಚೆನ್ನಾಗಿರ್ತೈತೆ ಅಂತ ಅಜ್ಜ ಕೋಳಿ ತಂದ ಮತ್ತು ಮಸಾಲೆ ಹರ್ಕೊಂಡು ಸಾರು ಮಾಡೋದೇ ಹಿಡೀತು ಇಷ್ಟೊತ್ತನ. ಅದು ಬೇರೆ ಗ್ಯಾಸ್ ಖಾಲಿ ಆಗೋತು, ಒಲೆಗೆ ಅಡುಗೆ ಮಾಡಿದ್ದು ಬ್ಯಾಡಲೇ ಬೇಡ, ಸೌದು ಬೇರೆ ಉರಿಯಂಗಿಲ್ಲ. ನಾನು ನೋಡಿದ್ರೆ ಅಡುಗೆ ಮಾಡಿ ಸಾಕಾಗಿದ್ದೀನಿ ಒಲೆಗೆ, ಈಗ ಈಗ ಕೋಳಿ ಸಾರು ಕೊಡ್ದಕತಿ, ಅದಕ್ಕೆ ಮಾತಾಡ್ಸಿಲ್ಲ ಅಂತ ಬಂದ್ಲು. ಅಯ್ಯ ಅಯ್ಯ ಅಯ್ಯ, ಏನು ಗನ್ವಾದ ಕೋಳಿ ಸಾರದು. ಬಾ ಉಂಡು ಬಾ. ಇಕ್ತೀನಿ ತಟ್ಟೆಗೆ ಮುದ್ದೆನ, ನೀನು ಒಸಿ ಉಂಡ್ಬಿಟ್ಟು ಹೋಗುವಂತೆ. ಬಿಸಿ ಬಿಸಿ ಕೋಳಿ ಸಾರು ಮುದ್ದೆ ಭಾರಿ ಚೆನ್ನಾಗೈತಿ, ಸಾರಂತರೂ ತುಪ್ಪದಂಗಾಗೈತಿ. ಬಾ ಬಾ ಕುತ್ಕೋ ಬಾ.
ಹ್ಞೂ ಬರ್ವಾ, ಕುತ್ಕ, ಉಣ್ಬಿಟ್ಟು ಹೋಗುವಂತೆ. ಮುದ್ದೆ ತಣ್ಣಗಾಕದ, ಕೂತು ಕುತ್ಕ. ಭಾರಿ ಚೆನ್ನಾಗೈತೆ ಸಾರು, ನೀನೊಂದಿಟ್ಟು ಉಂಡೋಗು, ನೋಡು ಹೆಂಗೈತೆ ಸಾರು. ಕುತ್ಕ ಕುತ್ಕ.
ಬೇಡ ಮಾವ, ಈಗ ತಾನೆಯ ನಾನು ಮೊಟ್ಟೆ ಸಾರು ಮಾಡಿ ಮುದ್ದೆ ಮಾಡಿದ್ದೆ, ಉಂಡು ಬಂದೆ. ಯಾಕ ರಂಗಮ್ಮಕ್ಕ ಸಾಯಂಕಾಲದಿಂದ ಮಾತಾಡ್ಸಿರ್ಲಿಲ್ಲಲ್ಲ, ಅದಕ್ಕೆ ಏನು ಮಾಡ್ತಿದ್ದಾಳೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಕೋಳಿ ಸಾರು ಮೂಗಿ ಗಮ್ ಅಂತ ಬಡಿತಾ, ಅದಕ್ಕೆ ಮಾತಾಡ್ಸೋಗೋಣ ಅಂತ ಬಂದೆ. ನಾನೆಲ್ಲ ಉಂಡಾತು, ನೀವು ಉಂಡ್ರಿ.
ಅಯ್ಯ, ಏನೂ ಆಗಲ್ಲ, ಒಂದು ಈಟ್ ಉಂಡ್ ಬಾ, ಉಂಡ್ರೇನಾತು? ಒಂದು ಅರ್ಧ ಮುದ್ದೆನಾರು ಉಂಡ್ ಬಾ, ಏನಾಗಲ್ಲ.
ಹ್ಞೂ ಬಾರೇ, ಒಂದು ನಾಲ್ಕು ಪೀಸಾರು ತಿನ್ಬಾ. ಹಿಂಗೆ ಬಂದು ಹಂಗೆ ಹೋದ್ರೆ ಹೆಂಗೆ ಅನ್ಸತ್ತೆ ನನಗೆ? ಹಿಂಗೆ ಬಂದು ಹಿಂಗೆ ಹೋದ್ಲು ಅಂತಂದು. ಬಾ ಬಾ, ನಾಲ್ಕು ಪೀಸರ ತಿಂದು ಹೋಗಂತ ಬಾ.
ನೀನು ಇಷ್ಟು ಬಲವಂತ ಮಾಡ್ತಿದೀಯಾ, ನನಗೆ ಒಂದು ನಾಲ್ಕೇ ನಾಲ್ಕು ಪೀಸ್ ಹಾಕ್ಕೊಡಷ್ಟೇ. ನನಗೆ ಮುದ್ದೆ ಅನ್ನ ಏನು ಬೇಡ, ಹೊಟ್ಟೆ ತುಂಬೈತೆ. ಒಂದು ನಾಲ್ಕು ಪೀಸ್ ಹಾಕ್ಕೊಡು. ರಂಗಮ್ಮಜ್ಜಿ, ಭಾರಿ ಚೆನ್ನಾಗಿ ಬಂದವೆ ಪೀಸು. ಸಾರು ಭಾರಿ ಚೆನ್ನಾಗಾಗಿತ್ತು ಬಿಡು, ತುಪ್ಪ ತುಪ್ಪದಂಗಾಗೈತೆ. ಓ ಪಸಂದ ಮಾಡಿದೀಯವ.
ಹ್ಞೂ ಕಣೆ, ಕೋಳಿ ಎಣೆ ಇತ್ತಲ್ಲ, ಅದಕ್ಕೆ ಸಾರು ಚೆಂದಾಗೈತೆ. ಇಲ್ಲಾಂದರೆ ಸಾರು ಚೆಂದಾಗ್ತಿರ್ಲಿಲ್ಲ.
ಹ್ಞೂ ಕಣಜ್ಜಿ, ನಮ್ಮ ಯಪ್ಪನು ಮೊನ್ನೆ ತಗೊಂಬಂದಿತ್ತು. ಚೂರು ನೆನೆ ಇರಲಿಲ್ಲ ಅದಾಗೆ. ಅಷ್ಟೊಂದು ಮಸಾಲೆ ಹಾಕಿ ಸಾರು ಮಾಡಿದ್ದೆ. ಆ ಸಾರು ನೋಡ್ತೀಯಾ, ಯಾತ್ರದ ಬೇಳೆ ಸಾರು ಮಾಡ್ದಂಗೆ ಇತ್ತು ನೋಡು. ಒಂಚೂರು ಕೋಳಿ ಸಾರು ಗಂಧನೇ ಇರಲಿಲ್ಲ. ಆ ಪೀಸ್ ತಿಂದಿಯಾ, ಸಪ್ ಸಪ್ಪೆ ಪೀಸ್ ಒಳಗೂ ರುಚಿನೇ ಇಲ್ಲ, ಯಾತ್ರದ್ದು ಇಲ್ಲ, ಹಂಗಿತ್ತು. ಇನ್ನೊಂದ್ಸಲಿ ಇಂಥದ್ದೆಲ್ಲ ಕೋಳಿ ತರಬೇಡ ನೋಡಪ್ಪ ಅಂತಂದು ಬೈದೆ ಯಪ್ಪ. ಇವತ್ತು ನೀ ಮಾಡಿರೋದು ಭಾರಿ ಚೆನ್ನಾಗಾಗೈತೆ ಯಪ್ಪ. ಇನ್ನೂ ತಿನ್ಬೇಕು ತಿನ್ಬೇಕು ಅನ್ಸಿತ್ತು ನೋಡಿ, ಹೊಟ್ಟೆ ತುಂಬಿದ್ರು ಅಷ್ಟು ಚಂದಾಗೈತೆ ತಾಯಿ.
ಕೋಳಿ ಎಣ್ಣೆ ಜಾಸ್ತಿ ಇರೋದೇ ಮತ್ತು ಸಾರು ಚೆನ್ನಾಗಾಗೋದು. ಎಲ್ಲಿ ಚೆನ್ನಾಗಿ ಆಕತ್ತೆ ಹೇಳಿಲ್ಲ ಅಂದರೆ. ಅಲ್ಲದೆ ಎಲ್ಲಿ ಇವತ್ತು ಕೋಳಿ ಸಾರು ಹಾಕುತ್ತು. ಅವ್ನು ಪಾಪ ಪಕ್ಕದ ಮನೆ ಮಂಜೆ ಹುಡುಗದನಲ್ಲ, ಅವನು ಪಾಪ ಕೋಳಿ ಕಟ್ ಮಾಡೋನು ಬಾಗ್ಲಕ್ಕೆಂದು ಹೋಗ್ಬಿಟ್ಟಿದ್ದ. ಅವನ್ನ ಪಾಪ ಮಳೆಗೆ ಓಡೋಗಿ ಕರ್ಕೊಂಬಂದ. ಕರ್ಕೊಂಬಂದು ಅವನು ಕೋಳಿ ಕಟ್ ಮಾಡಿಸ್ಕೊಟ್ಟೆ, ತಗೊಂಬಂದು ಕೊಟ್ಟು ಸಾರು ಮಾಡೋಕ್ಕೆ. ಇಲ್ಲೆಲ್ಲಿ ಇವತ್ತು ಕೋಳಿ ಸಾರು ಹಾಕೋದಿಲ್ಲ. ಪಾಪ ಆ ಹುಡುಗಗೂ ಉಣ್ಣ ಕೊಡೋಣ ಇವತ್ತು ಅಂದ್ಕೊಂಡು, ಅಲ್ಲ ತುಂಬ ಹೊತ್ತಾಗೈತೆ ಮಕ್ಕಂಗೆ ಕಂದನೇನ. ಮತ್ತು ಈಕಿಗೆ ಬೇಡ ಅಂದ್ಲು. ಬೆಳಗ್ಗೆ ಓದ್ತಾರೆ ಇಡ್ಲಿ ಮಾಡ್ತೀನಿ, ಕರೆದು ಕೊಡೋಣಂತೆ ಬಿಡು ಅಂದ್ಲು. ಅದಕ್ಕೆ ಸುಮ್ಮನೆ ಅದೇ ಪಾಪ ಹುಡುಗ ಕೊಟ್ಟಲ್ಲು.
ಬಿಡುತ್ತೆ, ಕತ್ಲಾಗೈತಿ ತುಂಬ. ಎಷ್ಟೊತ್ತದ ಎಲ್ಲ ಅವನೆಲ್ಲ ಎದ್ದಿರ್ತಾನೆ, ಈಗೆಲ್ಲ ಮಕ್ಕಂಡಿರ್ತಾನೆ ಅವನು. ಇನ್ನೇನು ಬೆಳಗ್ಗೆನೆಯ, ಬೆಳಗ್ಗೆ ಒತ್ತಾರೆ ಎದ್ದು ಕೊಡಂತ ಬಿಡ್ರಿ. ತುಂಬ ಚೆನ್ನಾಗಾಗಿತ್ತು ರಂಗಮ್ಮಜ್ಜಿ ಸಾರು, ಭಾಳ ಚೆನ್ನಾಗಿ ಮಾಡಿದೀಯ. ಪೀಸ್ ಅಂತೂ ಹಂಗೆಯ ಹೂ ಹೂ ಬೆಂದಂಗೆ ಬೆಂದದ್ದು ನೋಡು, ಭಾರಿ ಚಂದ ಮಾಡಿದ್ದೆ, ತುಪ್ಪ ತುಪ್ಪಾಗಿತ್ತು ಸಾರು ಹಂಗಾರೆ. ಹೊಟ್ಟೆ ತುಂಬಿದ್ರು ತಿಂದೆ ನೋಡು. ಇನ್ನು ತಿನ್ಬೇಕು ತಿನ್ಬೇಕು ಅಂತ ಆಸೆ ಆಗುವಷ್ಟು ಭಾರಿ ಚಂದ ಮಾಡಿದಿ. ನಾನು ಬರ್ತೀನಿ ತಗ, ನಾನು ಬೆಳಗ್ಗೆ ಹೊಲಕ್ಕೆ ಹೋಗ್ಬೇಕವ, ಬೇಗ ಬೇಗ ಮಕ್ಕಬೇಕು ಹೋಗಿ. ಒತ್ತರನೇ ಎದ್ದು ತೋಟಕ್ಕೆ ಹೋಗೋದೈತಿ, ನಾನು ಹೋಗ್ಕೊನಿ. ಬರ್ತೀನಿ ಕಣ್ಮಾವ.
ಹ್ಞೂ, ಹೋಗಿ ಬರವ.
ಒಂದೀಟ್ ಕೊಡ ನೀನು ಕೋಳಿ ಸಾರ, ನಿಮ್ಮ ಯಪ್ಪ ತಗೊಂಡೋಕ್ಕಿಯಾ?
ಏ ಬ್ಯಾಡ ಬಿಡ್ ರಂಗಮ್ಮಜ್ಜಿ, ಮತ್ತೆ ಬೆಳಗ್ಗೆಯ ಸೋಮವಾರ ಐತಿ, ವಾರ, ಮತ್ತು ನನ್ನ ಮನೆ ಒಳಗೆ ಕೋಳಿ ಗೀಳಿ ಸಾರೆಲ್ಲ ಮಾಡೋದಿಲ್ಲ, ಇಡೋದು ಇಲ್ಲ ನಾನು ವಾರದ ದಿನ. ಹಂಗಾಗಿ ಏನು ಬ್ಯಾಡ ಬಿಡು.
ಸರಿ ಬಿಡ, ಒಂದೊಂದು ತಗೊಂಡೋಗಿದ್ದೇನೆ ನಿನ್ನ ಗಂಡಗೆ ಅಂತ ಹೇಳಿದೆ. ಬೇಡ ಅಂತೀಯ, ವಾರ ಅಂತೀಯ, ಬಿಡು ಮತ್ತೆ. ಹೋಗಿ ಮತ್ತೆ ಸರ್ವತ್ತಾತು, ನಾಯಿಗೀಗಳು ಬೀದಿಗೆ ಓಡ ಆಡ್ತಿರ್ತವೆ, ಅವು ನೋಡ್ತೀಯ ಹಂಗೆ ಗಬಕ್ಕನಂಗೆ ಬಾಯಿ ಆಗ್ತವೆ. ಹೋಗೋ ಗಡಗಡ ಮನೆ ಸೇರ್ಕೊ ಹೋಗು.
ಬರನೇನವ, ಅಲ್ಲಿವರೆಗೂ ಬಿಟ್ಟು ಬರನೇನು?
ಬೇಡ ಮಾವ, ನಾನು ಹೋಗ್ತೀನಿ, ನೀನು ಉಣ್ಣು, ಹೊಟ್ಟೆ ತುಂಬ ಉಂಡು ಮಕ್ಕ, ನಾನು ಹೋಗ್ತೀನಿ.
ಸರಿ ಸರಿ, ಹುಷಾರಾಗಿ ಹೋಗವ, ನಾಯಿಗೆ ಇದ್ದವು, ಹುಷಾರಾಗಿ ಹೋಗು, ನೋಡ್ಕೊಂಡು ಹೋಗು ಸ್ವಲ್ಪ.
ಹ್ಞೂ ಸರಿ ಸರಿ ಮಾವ, ಆತು, ನೋಡ್ಕೊಂಡು ಹೋಗ್ಕುಂತ.
ಅಜ, ಇನ್ನೊಂದೆರಡು ಸೋಟ್ ಪೀಸ್ ಹಾಕನೇನಜ?
ಏ ಸಾಕು ಕಡೆ ಮಾರೈತಿ, ಹೊಟ್ಟೆ ತುಂಬ್ತು. ಇದ್ದರೆ ಬರ್ತವ್ ಬಿಡು ಬೆಳಗ್ಗೆಕ್ಕೆ. ಅವನೇನು ಒಂದು ದಿವ್ಸಕ್ಕೆ ಗೋರ್ಕಿನ್ ತಿಂದೇನು ಖಾಲಿ ಮಾಡೋದ? ಹೊಟ್ಟೆ ತುಂಬ್ತು ನನಗೆ, ಸಾಕು. ನಾನು ಹೋಗಿ ಮಕ್ಕಂತೀನಿ.
ಅಬ್ಬಾ, ಹೊಟ್ಟೆ ಫುಲ್ ತುಂಬ್ಕೊಂಬಿಡ್ತು, ನಿದ್ದೆ ಬೇರೆ ಎಳಿತೈತಿ. ಒಂದೆರಡು ಅಂಜಲ್ ತಟ್ಟೆದವೆ ತೊಳೆದಿಟ್ಟು ಮಕ್ಕನ ಒತ್ತರನ ಎದ್ದು ಇಡ್ಲಿ ಗಿಡ್ಲಿ ಮಾಡಿದ್ರೆ ಆಕತಿ.
ಅಯ್ಯೋ ಶಿವನೇ, ಒತ್ತುಟ್ಟೆಲ್ಲ ಯೋಟ ತೆಗಿತಿ ಈಟತನ ಮಕ್ಕಂಬಿಟ್ನಲ್ಲಪ್ಪ. ರಾತ್ರಿ ಗಡತ್ತಾಗಿ ಕೋಳಿ ಸಾರು ಮುದ್ದೆ ಉಂಡ್ಬಿಟ್ಟೆ, ಎಚ್ಚರನೇ ಇಲ್ದಂಗೆ ಮಕ್ಕಂಬಿಟ್ಟೆ, ಈಟತ್ತಿಗೆ ಎದ್ದಿದ್ದೀನಲ್ಲ. ಹ್ಞೂ, ತೋಟಕ್ಕೆ ಬೇರೆ ಹೋಗ್ಬೇಕು, ಟ್ಯಾಕ್ಟ್ರನ್ ಬೇರೆ ಬರ್ತೀನಿ ಅಂತ ಹೇಳಿದ್ದ. ನಾನು ನೋಡಿದ್ರೆ ಈಗ ಎದ್ದಿದ್ದೀನಿ. ಅಯ್ಯೋ, ಗಡ ಗಡ ಹೋಗಂತಾಗಿ ಎತ್ತಕ್ಕೆ ಬಂದು ಉಂಡ್ರಕತ್ತೆ. ಫಸ್ಟು ಟ್ಯಾಕ್ಟ್ರಿ ಎಲ್ಲ ಲೋಡ್ ಮಾಡಿ ಆಮೇಲೆ ಬಂದು ಉಣ್ಣೋಣ. ಲೇ, ನಾನು ತೋಟಕ್ಕೆ ಹೋಗಿ ಬರ್ತೀನಿ ಕಣೇ, ಬಂದು ಊಟ ಮಾಡ್ತೀನಿ ತಗ. ನೀನೇನು ಮತ್ತೆ ಅಲ್ಲಿ ಊಟ ಗೀಟ ತರಕ್ಕೆ ಹೋಗ್ಬೇಡ, ನಾನೇ ಬರ್ತೀನಿ. 10 ಗಂಟೆಗೆ ಬರ್ತಾನೆ ಅವನು ಅಂತ ಹೇಳಿದ್ದ. ನಾನು ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಇದ್ದವೆಲ್ಲ ದುಂಡಿಗೆ ಹಾಕಿರಲಿಲ್ಲ, ಹಾಕಿ ಅವ್ನು ಬರೋ ಅಷ್ಟೊತ್ತಿಗೆಲ್ಲ ಅಲ್ಲಿ ರೆಡಿ ಮಾಡ್ತೀನಿ. ಗಡಗಡ ಲೋಡ್ ಮಾಡಿ ಬರ್ತೀನಿ ತಗ.
ಹ್ಞೂ, ಹೋಗ್ಬಾರಜ, ಹುಷಾರು. ಅಯ್ಯೋ ಶಿವನೇ, ಅಲ್ಲ ಯೋಟತ್ತಾಗೈತಿ ಸೂರ್ಯ ಹುಟ್ಟಿ, ಇನ್ನೂ ಮಲ್ಕೊಂಬಿಟ್ನಲ್ಲಪ್ಪ ನಾನು. ಗಡಗಡತ್ತ ಬಾಗಿಲು ನೀರು ಹಾಕಿ ಗಡಗಡತ್ತಾಗಿ ಇಡ್ಲಿ ಗಿಡ್ಲಿ ಒಯ್ಯನ ಪಾಪ ವಜ್ಜ ಲೋಡ್ ಮಾಡಿ ಗಡಗಡ ಬಟ್ಟಸ್ಕೊಂಬರ್ತಾನೆ. ಇಡ್ಲಿ ಬೇಯಕ್ಕೆ ಇಟ್ಟಿನಿ, ಅದು ಬೇಯೋವಷ್ಟೊತ್ತಿಗೆ ಗಡಗಡ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಬರಾನ. ಆ ವಜ್ಜ ಬೇರೆ ರಾತ್ರಿ ಆ ಮಂಜುಗೆ ಒಟ್ಟು ಸಾರು ಕೊಡು ಉಣ್ಣಕರಿ ಅಂತ ಹೇಳಿತ್ತು, ಮರ್ತೆ ಹೋತು. ತೆಗಿ, ಆ ಹುಡುಗ ಮತ್ತೆ ಸಾಲಿ ಗಿಲಿ ಓದಿತ್ತು, ಉಣ್ಣಕರಿಯನ ಉಂಡೋಕತಿ. ಆ ಹುಡುಗನ ಉಣ್ಣ ಕರೆದೆ ಬರ್ತೀನಿ ಅಂದ, ಅವ್ನು ಬರೋಷ್ಟೊತ್ತಿಗೆ ಇಡ್ಲಿ ಬೆಂದತೆ ಇಲ್ಲ ನೋಡೋಣ ತೆಗಿ. ಬೆಂದುದ್ರ ತೆಗಿ ಇಟ್ಟು ಕೊಟ್ರಕತಿ. ಓ, ಇಡ್ಲಿ ಬೆಂದವೆ, ತೆಗಿನ್ ತೆಗಿ ಸಾಕತ್ತಗಿ. ಇಡ್ಲಿ ಇಳಿವಿದೆ, ಸಾರು ಬಿಸಿಗಿಟ್ಟಿದ್ದೀನಿ. ಬಿಸಿ ಆಗೋವಷ್ಟೊತ್ತಿಗೆ ಇಡ್ಲಿನ ಒಂದೊಂದೇ ತೆಗಿಯೋಣ.
ಅಜ್ಜಿ, ಅಜ್ಜಿ.
ಓ, ಬಾರೋ ಮಂಜ, ಬಾ ಬಾ, ಕುತ್ಕ ಬಾ. ಆ ಹುಡುಗ ಬಂದು ತೆಗಿ, ಉಣ್ಣಕ್ಕೆ ಇಟ್ಕೊಡಣ, ಪಾಪ ಉಂಡೋಕತ್ತಿ. ಒಂದು ಮೂರು ಇಡ್ಲಿ ಹಾಕಿದ್ದೀನಿ, ಒಂದು ನಾಲ್ಕು ಪೀಸ್ ಹಾಕಿದ್ದೀನಿ, ಸಾಕು ಸಾಕು.
ಅಜ್ಜಿ, ಏನ್ ಕರ್ದಲ್ಲ?
ಓ, ಇಲ್ಲಿಗೆ ಬಂದ್ಯಾ? ಬಾ ಬಾ, ಕುತ್ಕ. ಇಡ್ಲಿ ಕೋಳಿ ಸಾರು ಮಾಡಿದ್ದೀನಿ, ಉಂಡ್ಬಿಟ್ಟು ಹೋಗು.
ಹಾ, ಕೋಳಿ ಸಾರು ಇಡ್ಲಿನಾ? ಕೊಡಜ್ಜಿ, ಹೊಟ್ಟೆ ಸತೆ. ಸಾಲಿ ಬೇರೆ ಹೋಗ್ಬೇಕು, ಟೈಮ್ ಆಗೈತೆ.
ಹ್ಞೂ, ತಗ ತಗ, ಉಣ್ಣು. ರಾತ್ರಿನೇ ನಿಮ್ಮ ಅಜ್ಜ ಉಣ್ಣಕ್ಕೆ ಕರಿ ಅಂತೂ ಕತ್ಲಾಗಿತ್ತಲ್ಲ, ಅದಕ್ಕೆ ಮತ್ತೆ ನಂಗೆ ಕರಿಯಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಹೆಂಗಿದ್ರು ಇಡ್ಲಿ ಮಾಡ್ತೀನಲ್ಲ ಕೋಳಿ ಸಾರಿಗೆ ಅಂತ ಹೇಳಿ ಬೆಳಗ್ಗೆ ಕರೆಯೋಣ ಅಂತ ಸುಮ್ಮನಾದೆ. ತಗ ಉಂಡು, ಉಂಡ್ಬಿಟ್ಟು ಹೋಗು ಸ್ಕೂಲಿಗೆ.
ಹ್ಞೂ, ಅಜ್ಜಿ, ಕೋಳಿ ಸಾರು ಇಡ್ಲಿ ಭಾರಿ ಚೆನ್ನಾಗೈತೆ ಅಜ್ಜಿ. ಪೀಸ್ ಅಂತೂ ಅಷ್ಟು ಚೆನ್ನಾಗದೆ. ಸೂಪರ್ ಆಗಿದೆ ಕಣಜ್ಜಿ ಇಡ್ಲಿ. ಒಂದಿನ ಸಾರು ಹಾಕಜ್ಜಿ.
ಹ್ಞೂ, ತಿನ್ನು ತಿನ್ನು, ಹೊಟ್ಟೆ ತುಂಬ ತಿನ್ನು. ಹ್ಞೂ, ತಗೋ ಸಾರು.
ಅಜ್ಜಿ, ಇನ್ನೊಂದೆರಡು ಪೀಸ್ ಹಾಕಜ್ಜಿ.
ಇವನು ಯಾವನೇ ಇವನು, ನಾಲ್ಕು ಇಡ್ಲಿ ತಿಂದು ಹೋಗ್ತಾನೆ ಅಂತಂದರೆ ಇನ್ನೊಂದು ನಾಲ್ಕು ಪೀಸ್ ಹಾಕಜ್ಜಿ, ಇಡ್ಲಿ ಹಾಕಜ್ಜಿ, ಸಾರು ಹಾಕಜ್ಜಿ ಅಂತ ಇವನು. ಏನು 4 ದಿವಸ ಕುತ್ಕೊಂಡು ಉಣ್ಣೋಣ ಸಾರನ್ನ ಅಂದರೆ ಇವನು ಈಗಲೇ ಖಾಲಿ ಮಾಡಂಗದಾನೆ.
ಅಜ್ಜಿ, ಗಡಗಡ ಹಾಕಜ್ಜಿ ಪೀಸ, ಟೈಮ್ ಆತು.
ಏ, ತಂದೆ ಇರ, ಅದೇ ಕಂಗಾಡಿಯೇ. ಹ್ಞೂ, ಇಡೀ ತಟ್ಟೆಯ.
ಹ್ಞೂ, ಹಾಕಜ್ಜಿ ಹಾಕು.
ಹ್ಞೂ, ಚೆನ್ನಾಗಿತ್ತೇನಾ ಇಡ್ಲಿ ಸಾರು?
ಹ್ಞೂ ಅಜ್ಜಿ, ಭಾರಿ ಚೆನ್ನಾಗೈತೆ. ಇನ್ನೊಂದೆರಡು ಇಡ್ಲಿ ಹಾಕಜ್ಜಿ.
ಲೇ, ಬೆಳಗಿಂದ ಮಾಡ್ದವೆಲ್ಲ ಇಡ್ಲಿ ನಿನಗೆ ಹಾಕ್ತ ಕಣ. ಇನ್ನ ಇಡ್ಲಿ ಬೇಯಕ್ಕೆ ಇಟ್ಟಿನಿ, ಅದಿನ ಬೇಯಕ್ಕೆ ತುಂಬ ಹೊತ್ತು ಬೇಕು. ಈಗ ಉಂಡಿಯಲ್ಲ ಸಾಕು ಹೋಗು. ಮತ್ತೆ ಸ್ಕೂಲಿಂದ ಬರ್ತೀಯಲ್ಲ ಸಾಯಂಕಾಲ, ಆವಾಗ ಬಾ, ಕೊಡ್ತೀನಿ ಇಡ್ಲಿನ. ಹೋಗು ಹೋಗು, ಸಾಕು ಹೋಗು.
ಹ್ಞೂ, ಸರಿ ಕಣಜ್ಜಿ, ಆತು. ಮತ್ತೆ ಬರ್ತೀನಿ ಸಾಯಂಕಾಲ. ಕೋಳಿ ಸಾರು ಇಡ್ಲಿ ಕೊಡ್ಬೇಕು ನೋಡು ಮತ್ತೆ.
ಹ್ಞೂ ಹ್ಞೂ, ಹೋಗ್ಲಾ. ಇವನೊಬ್ಬ ಒಂದೆರಡು ಇಡ್ಲಿ ನಾಲ್ಕು ಇಡ್ಲಿ ತಿಂದು ನಾಲ್ಕು ಪೀಸ್ ತಿಂದು ಹೊಕ್ಕಾನೆ ಅಂತಂದರೆ ಎರಡು ಚೋಟ್ ಪೀಸು ಒಂದು ಎಂಟು ಇಡ್ಲಿ ತಿಂದು ಹೋಗ್ಬಿಟ್ಟ. ಈ ಅಜ್ಜಿ ಹೇಳ್ತ, ಈ ಪಾಪ ಹುಡುಗಿಗೆ ಕರೆದು ಒಂದು ದನಿ ಸಾರು ಕೊಡು, ಒಂದೆರಡು ಇಡ್ಲಿ ಕೊಡು ಅಂತಂದು. ಇವನು ಬಕಾಸುರ ಅಂತ ಅಜ್ಜಿಗೆ ಹೆಂಗೆ ಗೊತ್ತೈತೆ? ಅಯ್ಯೋ, ಇರೋ ಬರೋದೆಲ್ಲ ಇವನಿಗೆ ಮಾಡಿಕಂಗಾತು. ಪೀಸು ಖಾಲಿ, ಅರ್ಧ ಪಾತ್ರೆ ಸಾರು ಖಾಲಿ. ಇನ್ನೇನು 4 ದಿವಸ ಇಟ್ಕೊಂಡು ಉಣ್ಣನ ಕುದಿಸ್ಕೊಂಡು, ಕುದಿಸ್ಕೊಂಡು ಉಣ್ಣಕ್ಕೂ ಇಲ್ಲ ಏನೂ ಇಲ್ಲ, ಸಾರೇ ಖಾಲಿ. ಅಜ್ಜಿಗೆ ಒಂದನಿ ಸಾರು ಉಳ್ದತೆ, ನಾಲ್ಕು ಪೀಸ್ ಅದಾವೆ. ನಾನೊಂದೆರಡು ಪೀಸ್ ತಿಂದು ಒಂದೆರಡು ಇಡ್ಲಿ ತಿಂದು ಅಜ್ಜಿಗೆ ಉಣ್ಣಕ್ಕೆ ಇಟ್ಟು ಗಡಗಡ ಪಾತ್ರೆ ತೊಳೆದು ಖಾಲಿ ಮಾಡಿ ಮತ್ತು ಸಾಯಂಕಾಲ ಬಂದು ಅಜ್ಜಿ ಇಡ್ಲಿ ಸಾರು ಅಂತ ಕೇಳ್ತತಿ ಹುಡುಗ.
ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.